Asianet Suvarna News ಹೇಳಿದ ಪ್ರತಿ ಮಾತು ಸತ್ಯ ಅನ್ನೋದನ್ನ ಸುಜಾತ ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ಕೊಟ್ಟ ಇಂಟರ್ವ್ಯೂನಲ್ಲಿ ಒಪ್ಕೊಂಡಿದ್ದಾರೆ. ಇವತ್ತು ಬೆಳಗ್ಗೆ ಸುದ್ದಿ ಪ್ರಸಾರ ಮಾಡಿದ್ವಿ ನಾವು. ಆಸ್ತಿ ವಿಷಯದಲ್ಲಿ ನ್ಯಾಯ ಕೇಳಿಕೊಂಡು ತಿಮರೋಡಿ ಗ್ಯಾಂಗ್ಗೆ ಈ ಸುಜಾತ ಹೋದ್ರೆ Timarodi gang Ananya Bhat rape and murder case ಅನ್ನೋ ಸ್ಕ್ರಿಪ್ಟ್ ಬರೀತು. ಇದರ ಹಿಂದೆ ಇದ್ದದ್ದು ಗಿರೀಶ್ ಮಟ್ಟಣ್ಣವರನ್ನುವ ಮಾತನ್ನ ಇವತ್ತು ಬೆಳಗ್ಗೆ 9 ಗಂಟೆಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಪ್ರಸಾರ ಮಾಡ್ತು. ರಾತ್ರಿ 9 ಗಂಟೆಗೆ ಸುಜಾತ ಒಪ್ಪಿಕೊಂಡಿದ್ದಾರೆ, ಹೌದು ಗಿರೀಶ್ ಮಟ್ಟಣ್ಣವರ್ ನನ್ನ ಹತ್ರ ಈ ಕತೆ ಹೇಳಿಸಿದ್ದು ಅಂತ. ಗಿರೀಶ್ ಮಟ್ಟಣ್ಣವರ್ ಮತ್ತು ಜಯಂತಿ ಇಬ್ಬರೂ ಸೇರ್ಕೊಂಡು ಈ ಕತೆ ನನ್ನಿಂದ ಹೇಳಿಸಿದ್ರು. ನನಗೆ ಮಗಳೇ ಇಲ್ಲ, ಸುಜಾತ ಒಪ್ಪಿಕೊಂಡ ಸತ್ಯ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಮಾಡಿದ ಪ್ರತಿ ವರದಿ, ಹೇಳಿದ ಪ್ರತಿ ಸತ್ಯ, ನಡೆಸಿದ ಪ್ರತಿ ತನಿಖೆ ಸ್ಪಾಟ್ ಆನ್ ಇತ್ತು. Spot on. Sujatha Bhat ಒಪ್ಕೋತಾ ಇದ್ದಾರೆ. ಬಹಳ ಜನ ಕೇಳಿದ್ರು ಇವತ್ತು ಬೆಳಗ್ಗೆ ನನ್ನನ್ನು, ತಿಮರೋಡಿ ಮನೆಯಲ್ಲಿ ಕೂತ್ಕೊಂಡು ಪ್ಲಾನ್ ಆಗಿದೆ, ಅದು ನಿಮಗೆ ಹೆಂಗೆ ಗೊತ್ತಾಗತ್ತೆ ಅಂತ. ಗಿರೀಶ್ ಮಟ್ಟಣ್ಣವರ ಸ್ಕ್ರಿಪ್ಟ್ ಬರೆದ್ರು, ನಿಮಗೆ ಹೆಂಗೆ ಗೊತ್ತಾಗತ್ತೆ ಅಂತ ಕೇಳಿದ್ರು. ನಾವು ಇನ್ನೂ ಪರ್ಫೆಕ್ಟಾಗಿ ಹೇಳಿದ್ವಿ ರೀ, ಫೇಕ್ ಫೋಟೋ ತೋರಿಸೋ ಪ್ಲಾನು ಸಮೀರ್ದು ಅಂತ. ಒಂದು ಫೋಟೋ ಯಾವುದೋ ಒಂದನ್ನು ಬಿಡುಗಡೆ ಮಾಡಬೇಕು ಅನ್ನೋ ಪ್ಲಾನ್ ಸಮೀರ್ದು ಅನ್ನೋದನ್ನು ಹೇಳಿದ್ವಿ ನಾವು. ರಂಗಪ್ರಸಾದ್ ಸೊಸೆ ಪಾಸ್ಪೋರ್ಟ್ ಸೈಜಿನ ಫೋಟೋ ನನ್ನ ಹತ್ರ ಇದೆ ಅಂತ ಸುಜಾತ ಹೇಳಿದಾಗ ಆ ಫೋಟೋ ಹಣೆ ಬೋಳು ಬೋಳಾಗಿದೆ ಅಂತ ಪೆನ್ನಿನಿಂದ ಬೊಟ್ಟಿಟ್ಟಿದ್ದು ಸಮೀರ್. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಆ ವಿಷಯವನ್ನು ಹೇಳ್ತು. ಈ ಫೋಟೋದ ಕಥೆ ಹೆಂಗೆ ಹೊರಗೆ ಬಂತು ಅನ್ನೋದನ್ನು ನಿಮಗೆ ಹೇಳಿದ್ವಿ. Every point was on spot on. ನಾವು ಹೇಳಿದ, ನಾವು ರಿವೀಲ್ ಮಾಡಿದ ಸತ್ಯ ಅಕ್ಷರ ಅಕ್ಷರ, ಶಬ್ದ ಶಬ್ದ ಸತ್ಯ, ಅಕ್ಷರ ಅಕ್ಷರ, ಶಬ್ದ ಶಬ್ದ ಸತ್ಯ. ಸುಜಾತ ಒಪ್ಕೊಳ್ತಾ ಇದ್ದಾರೆ ಅದನ್ನು. ಈಕೆಗೆ ಅನನ್ಯ ಅನ್ನುವ ಮಗಳೇ ಇರಲಿಲ್ಲ ಅನ್ನುವುದನ್ನ ರಾಜ್ಯದ ಜನರಿಗೆ ಹೇಳಿದವರು ನಾವು.
ಮಗಳೇ ಇರಲಿಲ್ಲ ಅಂದಮೇಲೆ MBBS MBBSಗೆ ಅಡ್ಮಿಷನ್ ಮಾಡಿಸೋದು ಎಲ್ಲಿಂದ ಬಂತು? ಆ ಹೆಸರಿನ ಯಾವ ಸ್ಟೂಡೆಂಟು ಈಕೆ ಹೇಳಿದ ಅವಧಿ ಅಷ್ಟೇ ಅಲ್ಲ, ಹಿಂದೆ ಮುಂದೆ 7 ವರ್ಷಗಳಲ್ಲಿ ಇರಲಿಲ್ಲ ಅನ್ನುವುದನ್ನು ನಿಮಗೆ ಹೇಳದವ್ರು ನಾವು. ಈಕೆ CBIನಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದದ್ದೇ ಸುಳ್ಳು ಅನ್ನೋದನ್ನು ತೋರಿಸಿದ್ವಿ. ಈಕೆ ಫೋಟೋ ಬಿಡುಗಡೆ ಮಾಡಿದಾಗ ಇದು ಅನನ್ಯ ಭಟ್ ಫೋಟೋ ಅಲ್ಲ ಅಂತ ಮಾತ್ರ ಹೇಳಲಿಲ್ಲ ನಾವು. ಈ ಫೋಟೋ ಅನನ್ಯ ಭಟ್ ಅಲ್ಲ ಅಂತ ಮಾತ್ರ ಹೇಳಲಿಲ್ಲ ನಾವು. ಆ ಫೋಟೋ ನಿಜವಾಗ್ಲೂ ಯಾರದ್ದು ಅನ್ನೋದನ್ನು ಹೇಳಿದ್ವಿ. ಈಕೆ ರಂಗಪ್ರಸಾದ್ ಅನ್ನುವವರ ಜೊತೆಗೆ 10 ವರ್ಷ ಲಿವಿಂಗ್ ಇನ್ ರಿಲೇಶನ್ಶಿಪ್ನಲ್ಲಿದ್ರು. ಈಕೆ ಆ ಲಿವಿಂಗ್ ಇನ್ ರಿಲೇಶನ್ಶಿಪ್ಗೆ ಎಂಟರ್ ಆದ 2 ವರ್ಷಗಳ ನಂತರ ರಂಗಪ್ರಸಾದ್ ಸೊಸೆ ತೀರ್ಕಂಡ್ರು, ಮೃತಪಟ್ರು ಅನುಮಾನಾಸ್ಪದವಾಗಿ. ಮದುವೆಯಾಗ ಒಂದು ತಿಂಗಳಾಗಿತ್ತು. ನಾಪತ್ತೆಯಾದ ವಸಂತಿ ಶವ 24 ದಿನಗಳ ನಂತರ ತೇಲ್ತಾ ಇತ್ತು ನೀರಿನಲ್ಲಿ, ತೇಲ್ತಾ ಇತ್ತು ನೀರಿನಲ್ಲಿ. ಆ ವಸಂತಿಯ 2007ರಲ್ಲಿ ಮೃತಪಟ್ಟ ವಸಂತಿಯ ಫೋಟೋ ತಂದು ಅದನ್ನ ನನ್ನ ಮಗಳು ಅನನ್ಯ ಫೋಟೋ ಅಂತ ಸುಜಾತ ತೋರಿಸಿದ್ದು ಸಾಕ್ಷಿ ಸಮೇತ ನಿಮ್ಮೆದುರಿಗಿಟ್ವಿ. ವಸಂತಿ ಅಣ್ಣನನ್ನು ಕರ್ಕೊಂಡು ಬಂದು ಮಾತಾಡಿಸಿದ್ವಿ. ವಸಂತಿಯ ಬೇರೆ ಬೇರೆ ಫೋಟೋಗಳನ್ನು ನಿಮ್ಮೆದುರಿಗಿಟ್ವಿ. I feel proud of this journalism. ಈ ತನಿಖಾ ಪತ್ರಿಕೋದ್ಯಮದ ಬಗ್ಗೆ ನನಗೆ ಹೆಮ್ಮೆ ಅನ್ಸುತ್ತೆ. ನನ್ನ ತಂಡದ ಸಕ್ಷಮ ತನಿಖಾ ವರದಿಗಾರರ ಬಗ್ಗೆ ನನಗೆ ಹೆಮ್ಮೆ ಅನ್ಸುತ್ತೆ. I feel proud about it. ತುಂಬಾ ಹೆಮ್ಮೆ ಅನ್ಸುತ್ತೆ ನನಗೆ. 2003ರಲ್ಲಿ Sujatha Bhat ಮತ್ತು ಪ್ರಭಾಕರ್ ಬಾಳಿಗಾರ ಫೋಟೋ ತಗೊಂಡು ಮಕ್ಕಳಿಲ್ಲದ ದಂಪತಿಗೆ ಶ್ವಾನಗಳೇ ಮಕ್ಕಳು ಅನ್ನುವ ಆರ್ಟಿಕಲ್ ಪ್ರಿಂಟ್ ಮಾಡಿದ್ದ ಪತ್ರಕರ್ತರನ್ನು ಹುಡುಕಿಕೊಂಡು ಹೋಗಿ ಸತ್ಯವನ್ನು ನಿಮ್ಮೆದುರಿಗಿಟ್ವಿ ನಾವು. 2003ರಲ್ಲಿ ಕಮಲ ಪಥ ಮತ್ತು ಸುಧಾ ವಾರಪತ್ರಿಕೆಯಲ್ಲಿ ಪ್ರಕಟವಾಗಿದ್ದ ಆರ್ಟಿಕಲ್ಗಳನ್ನು ನಿಮ್ಮೆದುರಿಗಿಟ್ವಿ. ನನ್ನ ವರದಿಗಾರರ ಬಗ್ಗೆ ತುಂಬ ಹೆಮ್ಮೆ ಅನ್ಸತ್ ನನಗೆ. ಮಾತಾಡೋರು ಏನೇನೋ ಮಾತಾಡ್ಕೊಂಡ್ರು, ಅನ್ನೋರು ಏನೇನೋ ಅಂದ್ರು, ಫೈನ್, ತಾಳ್ಮೆ ಇರಲಿ ಅನ್ನೋದಷ್ಟೇ ನಾನು ಹೇಳಿದ್ದು. ತಾಳ್ಮೆ ಇರಲಿ, ಇವತ್ತಲ್ಲ ನಾಳೆ ಈ ಸತ್ಯ ಹೊರಗೆ ಬರದೆ ಅಂತ. ಈಗ ನಾನು ಕೇಳ್ತಾ ಇರೋದು, ಅಕಸ್ಮಾತ್ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಆ ಕೆಲಸ ಮಾಡಿರದೇ ಹೋಗಿದ್ದರೆ, ಮಾಡಿರಲಿಲ್ಲ ಅಂತ ಇಟ್ಕೊಳ್ಳಿ, ಏನಾಗ್ತಿತ್ತು ಇಷ್ಟೊತ್ತಿಗೆ? ಜಸ್ಟಿಸ್ ಫಾರ್ ಅನನ್ಯ ಭಟ್ ಅನ್ನೋ ಆಂದೋಲನ ಹುಟ್ಕೊಂಡಿರ್ತಿತ್ತು.
ಈಕೆ ಕಂಪ್ಲೇಂಟ್ನಲ್ಲಿ ನನ್ನ ಮಗಳು ಧರ್ಮಸ್ಥಳದಲ್ಲಿ ನಾಪತ್ತೆಯಾಗಿದ್ದಾಳೆ ಅಷ್ಟೇ ಅಲ್ಲ, ಗಿರೀಶ್ ಮಟ್ಟಣ್ಣವರ ಪ್ಲಾನ್ ಪಕ್ಕಾ ಇತ್ತು. ಆರೋಪ ನೇರವಾಗಿ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಬರಬೇಕು, ಆರೋಪ ನೇರವಾಗಿ ಅವರ ತಮ್ಮ ಹರ್ಷೇಂದ್ರ ಹೆಗ್ಗಡೆ ವಿರುದ್ಧ ಬರಬೇಕು ಅಂತ ಅದನ್ನೇ ಕಂಪ್ಲೇಂಟ್ನಲ್ಲಿ ಬರೆಸಿದ್ದು. ಈ ರಾಜ್ಯದ ಪೊಲೀಸ್ ವ್ಯವಸ್ಥೆಯ ಜೊತೆ ಆಡಿದ ಆಟ ಇದು. ಪೊಲೀಸ್ ವ್ಯವಸ್ಥೆಯ ಜೊತೆ ಆಡಿದ ಆಟ ಇದು. ನೆಟ್ ಸುವರ್ಣ ನ್ಯೂಸ್ ಮಹಾ ಷಡ್ಯಂತ್ರವೊಂದನ್ನು ಬಯಲು ಮಾಡಿದೆ. ನಾವು ಅಕಸ್ಮಾತ್ ಇದನ್ನ ಮಾಡಿರದೇ ಹೋಗಿದ್ರೆ ಇಷ್ಟೊತ್ತಿಗಾಗಲೇ ಜಸ್ಟಿಸ್ ಫಾರ್ ಅನನ್ಯ ಭಟ್ ಅನ್ನುವ ಅಭಿಯಾನ ಶುರುವಾಗಿರ್ತಿತ್ತು. ಅನನ್ಯ ಭಟ್ಗೆ ನ್ಯಾಯ ಕೊಡೋದಕ್ಕೆ ದೇಣಿಗೆ ಎತ್ತಿರ್ತಾ ಇದ್ರು. ಸಮೀರನ ಇನ್ನೊಂದು 20 ವಿಡಿಯೋ ಬರ್ತಿದ್ವು, ಕರುಳಿಗೆ ಕೈ ಹಾಕುವಂಥ ವಿಡಿಯೋ. ಅನನ್ಯ ಭಟ್ರನ್ನ ಧರ್ಮಸ್ಥಳದ ದೇವಸ್ಥಾನದ ಸಿಬ್ಬಂದಿ ಹೆಂಗೆ ಎತ್ಕೊಂಡು ಹೋಗಿ ಗ್ಯಾಂಗ್ ರೇಪ್ ಮಾಡಿ ಕೊಂದು ಹೂತ್ ಹಾಕಿದ್ರು ಗೊತ್ತಾ? ವಿಡಿಯೋ ಬರ್ತಾ ಇದ್ವು. ಎಐನ ಸಹಾಯ ತೆಗೆದುಕೊಳ್ಳಲಾಗ್ತಾ ಇತ್ತು. ಈಗ ರಾಜ್ಯದ ಜನರಿಗೆ ನಾನು ಕೇಳ್ತಾ ಇದ್ದೀನಿ, ಏನು ಮಾಡ್ಬೇಕು ಇವರನ್ನ? ಅನನ್ಯ ಭಟ್ಲ ಕರುಣಾಜನಕ ಕಾಲ್ಪನಿಕ ಕಥೆಯನ್ನ ಹೇಳ್ತಾ ಹೇಳ್ತಾ ಸಮೀರ್ ಕೇಳಿದ್ದ ಪ್ರಶ್ನೆ, ನಿಮ್ಗೆ ಆಕ್ರೋಶ ಬರೋದಿಲ್ವಾ? ನಿಮ್ಗೆ ರಕ್ತ ಕುದಿಯೋದಿಲ್ವಾ? ನಾನೀಗ ಕೇಳ್ತಾ ಇದ್ದೀನಿ ರೀ, ರಕ್ತ ಕುದಿಯೋದಿಲ್ವಾ? ನಿಮ್ಗೆ ಆಕ್ರೋಶ ಬರೋದಿಲ್ವಾ? ಸಮೀರ್ ರಾಜ್ಯದ ಜನರನ್ನ ಕೇಳಿದ್ದ ಪ್ರಶ್ನೆ, ನೀವು ಯಾಕೆ ಇನ್ನೂ ಬೀದಿಗಿಳಿತಾ ಇಲ್ಲ? ನಾನು ಕೇಳಿದ್ರೆ ಅದನ್ನ, ನಾನು ಕೇಳಿದ್ರೆ ಮಹಾ ಷಡ್ಯಂತ್ರ, ಮಹಾ ಷಡ್ಯಂತ್ರ ಬೀದಿಗೆ ಬಿದ್ದಿದೆ. ಸಂಪೂರ್ಣ ಸತ್ಯವನ್ನ ನಿಮ್ಮೆದುರಿಗೆ ತೆಗೆದಿಟ್ಟಿದ್ದೀವಿ. SIT notice ಸುಜಾತಾರ ಬಾಯಲ್ಲಿ ಸತ್ಯ ಹೇಳಿಸ್ತು. ಇದು ಇಲ್ಲಿ ತನಕ ಬರಬಹುದು ಅಂತ ಈ ಷಡ್ಯಂತ್ರಗಾರರ ತಂಡ ಅಂದುಕೊಂಡಿರಲಿಲ್ಲ. ಸೌಜನ್ಯ ಕೇಸ್ನಲ್ಲಿ ಹೆಂಗೆ ನಾವು ಹೇಳಿದ್ದೆಲ್ಲವನ್ನೂ ಜನ ನಂಬಿದ್ರು, ನಾವು ಹೇಳಿದ್ದನ್ನೇ ಸತ್ಯ ಅನ್ಕೊಂಡು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ಗಳು ವಿಡಿಯೋ ಮೇಲೆ ವಿಡಿಯೋ ಮಾಡಿದ್ರು, ಹಂಗೆ ಇದರಲ್ಲೂ ಮಾಡ್ತಾರೆ ಅನ್ಕೊಂಡ್ಬಿಟ್ರು. ಸೌಜನ್ಯ ಪ್ರಕರಣದಲ್ಲಿ ಆಡಿದ ಆಟಗಳನ್ನೆಲ್ಲ ಅನನ್ಯ ಪ್ರಕರಣದಲ್ಲಿ ಆಡುವ ಷಡ್ಯಂತ್ರ ಇದು. Asianet Suvarna News day 1 ಇದಕ್ಕೆ ಬೆನ್ನತ್ತು.
ಯಾವ ಯಾವ ಪ್ರಕರಣಗಳ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ, ಪ್ರಕರಣಗಳ ಕಥೆಗಳ ನಮಗೆ ಗೊತ್ತು. ಅನನ್ಯ ನಾಪತ್ತೆ ಪ್ರಕರಣ SIT notice ಕೊಡ್ತು, ಸುಜಾತ ಬಾಯಿಂದ ಸತ್ಯ ಹೊರಗೆ ಬಂತು. ಸುಜಾತ ಬಾಯಿಂದ ಸತ್ಯ ಹೊರಗೆ ಬಂತು. ಎಲ್ಲಾದರೂ ಇಂಥದ್ದೊಂದು ಘಟನೆ ನಡೆದಿರಬಹುದಾ? ನಡೆದಿರೋದಕ್ಕಾದ್ರು ಸಾಧ್ಯ ಇದೆಯೇನ್ರಿ? ಇಲ್ಲದೆ ಇರೋ ಮಗಳು ನಾಪತ್ತೆಯಾಗಿದ್ದಾಳೆ ಅಂತ ಕಂಪ್ಲೇಂಟ್ ಕೊಡೋದಲ್ಲ, ಕಂಪ್ಲೇಂಟ್ ಕೊಡೋದಷ್ಟೇ ಅಲ್ಲ, ಧರ್ಮಸ್ಥಳಕ್ಕೆ ಬಂದು ನಾಪತ್ತೆಯಾದ್ಲು. ನಾನು ಓಡಾಡ್ಕೊಂಡು ಮಗಳನ್ನು ಹುಡುಕೊಂಡು ಬಂದರೆ ದೇವಸ್ಥಾನದ ಎದುರು ಫೋಟೋ ತೋರಿಸಿ ನನ್ನ ಮಗಳನ್ನೆಲ್ಲರೂ ನೋಡಿದ್ದೀರಾ ಅಂತ ಕೇಳಿದ್ರೆ, ದೇವಸ್ಥಾನದ ಸಿಬ್ಬಂದಿ ಧರಿಸಿಕೊಳ್ತಾರಲ್ಲ ಬಿಳಿ ಪಂಚೆ ಬಿಳಿ ಶರ್ಟು, ಆ ಬಟ್ಟೆ ಹಾಕಿಕೊಂಡಿದ್ದವರು ದೇವಸ್ಥಾನದ ಒಳಗೆ ನಿಮ್ಮ ಮಗಳನ್ನು ಕರ್ಕೊಂಡು ಹೋಗಿದ್ದು ನಾವು ನೋಡಿದ್ವಿ ಅಂತ ಪ್ರತ್ಯಕ್ಷದರ್ಶಿಗಳೇ ನನಗೆ ಹೇಳಿದ್ರು. ದೇವಸ್ಥಾನದ ಒಳಗೆ ಕರ್ಕೊಂಡು ಹೋಗಿದ್ದಾರೆ ಅಂತಂದ್ರೆ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಗೊತ್ತಿರುತ್ತೆ ಅಂತ ವೀರೇಂದ್ರ ಹೆಗ್ಗಡೆ ಹತ್ರ ಹೋದ್ರೆ, ವೀರೇಂದ್ರ ಹೆಗ್ಗಡೆ ಅವರ ತಮ್ಮ ಹರ್ಷೇಂದ್ರ ಹೆಗ್ಗಡೆ ನನಗೆ ಬಾಯಿಗೆ ಬಂದಂಗೆ ಬೈದು ಬಿಟ್ರು. ಆ ನಂತರ ದೇವಸ್ಥಾನದ ಸಿಬ್ಬಂದಿ ಕತ್ತಲ ಕೋಣೆ ಕರ್ಕೊಂಡು ಹೋಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ರು. ತಲೆಗೆ ಅವರು ಕೊಟ್ಟ ಏಟ್ ಹೆಂಗಿತ್ತು ಅಂದರೆ 3 ತಿಂಗಳು ಕೋಮಾದಲ್ಲಿದ್ದೆ ನಾನು ಅಂತ. ಅದಕ್ಕೆ ಸಾಕ್ಷಿ ಅನ್ನುವಂತೆ ತಲೆ ಮೇಲಿನ ಗಾಯ, ಕೈ ಮೇಲಿನ ಗಾಯದ ಕಲೆಗಳನ್ನು ಅಜ್ಜಿ ತೋರಿಸ್ತು. ನೋಡ್ರಿ, ನನ್ನ ಕೈ ಮೇಲೆ ಇನ್ನೂ ಗಾಯಗಳಿದ್ದಾವೆ. 3 ತಿಂಗಳ ನಂತರ ನನಗೆ ಪ್ರಜ್ಞೆ ಬಂತು. 3 ತಿಂಗಳ ನಂತರ ಪ್ರಜ್ಞೆ ಬಂತು. ಅಷ್ಟೆಲ್ಲ ಆದಮೇಲೆ ಈಗ ಅನಾಮಿಕ ದೂರುದಾರ ಬಂದಿದ್ದಾನೆ. ಆತ ತೋರಿಸಿರುವ ಅಸ್ಥಿಯಲ್ಲಿ ಆತ ಹುಡುಕಿಕೊಡುವ ಅಸ್ಥಿ ಪಂಜರವನ್ನ ನನ್ನ DNA ಜೊತೆಗೆ ಟೆಸ್ಟ್ ಮಾಡಿ, ನನ್ನ ಮಗಳ ಅಸ್ಥಿ ಪಂಜರ ಸಿಕ್ಕರೆ ಸನಾತನ ಹಿಂದೂ ಸಂಸ್ಕೃತಿಯ ಪ್ರಕಾರ, ಸನಾತನ ಬ್ರಾಹ್ಮಣ ಸಂಸ್ಕೃತಿಯ ಪ್ರಕಾರ ಅಂತ್ಯ ಸಂಸ್ಕಾರ ಮಾಡ್ತೀನಿ ಅಂತ ಕಣ್ಣೀರು ಹಾಕ್ತು ಅಜ್ಜಿ, ಕಣ್ಣೀರು ಹಾಕ್ತು. ಸತ್ಯ ಶೋಧನೆ ನಮ್ಮ ಧರ್ಮ, ಅದೊಂದನ್ನೇ ನೆನಪಿಟ್ಕೊಂಡು ಕೆಲಸ ಮಾಡಿದ್ದೀವಿ ನಾವು. ಸತ್ಯ ಶೋಧನೆ ನಮ್ಮ ಧರ್ಮ. ಈಗ ಮಾತಾಡ್ಬೇಕಾ ತಂಡದವರು, ಈಗ ಹೇಳ್ಬೇಕಾ ತಂಡದವರು, ಏನಂತೀರಿ ಇದಕ್ಕೆ ಅಂತ, ಏನಂತೀರಿ ಇದಕ್ಕೆ? ಇಂಥ ಇನ್ನಷ್ಟು ಷಡ್ಯಂತ್ರಗಳ ನಡೆದು ನಾಳೆ ಬ್ರೇಕ್ ಮಾಡೋಣ ಅಂತಿದ್ದೀರಿ. ನಾನು ಸುಜಾತ ರೀತಿಯಲ್ಲಿ ಇನ್ನೂ 6 ಜನ ತಿಮರೋಡಿ ಮನೆಯಲ್ಲಿದ್ದಾರೆ, ಇನ್ನೂ 6 ಜನ ತಿಮರೋಡಿ ಮನೆಯಲ್ಲಿದ್ದಾರೆ. ಅವ್ರನ್ನ ಈಗಾಗಲೇ ರೆಡಿ ಮಾಡಿ ಕೂಡಿಸಲಾಗಿದೆ. ಏನ್ ಮಾಡೋದಕ್ಕೆ? ಪ್ರತಿಯೊಂದು ಅಸ್ಥಿ ಸಿಕ್ಕಾಗ್ಲೂ ಇಂಥದ್ದು ಒಂದೊಂದು ಕತೆ ಹೊರಗೆ ಬರಬೇಕು ಅಂತ. ಇನ್ನೂ 6 ಜನ ಇದ್ದಾರೆ ಅವ್ರ ಮನೆಯಲ್ಲಿ.
ಬಹಳ ವಿಷಯಗಳು ಗೊತ್ತು ನನಗೆ. ಇನ್ನೂ 6 ಜನ ಅವ್ರ ಮನೇಲಿ ರೆಡಿಯಾಗಿ ಕೂತ್ಕೊಂಡಿದ್ರು. ಅಸ್ಥಿ ಸಿಗದೇ ಇರೋದು ದೊಡ್ಡ ಸಮಸ್ಯೆ ಆಗ್ಬಿಡ್ತು ಇವ್ರಿಗೆ. ಅಸ್ಥಿ ಪಂಜರ ಸಿಕ್ಕಂಗೆ ಸಿಕ್ಕಂಗೆ ಕಂಪ್ಲೇಂಟ್ ಕೊಡೋದಕ್ಕೆ ತಯಾರಿಗಳು ನಡೆದಿದ್ವು. ಈಕೆಯ ಪ್ಲ್ಯಾನ್ ನೋಡಿ ಹೆಂಗಿದೆ, ಪ್ಲ್ಯಾನ್ ನೋಡಿ ಹೆಂಗಿದೆ. ಮತ್ತೆ ಮತ್ತೆ ಯಾವಾಗ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಬೆನ್ನತ್ಕೊಂಡು ವರದಿ ಮಾಡೋದಕ್ಕೆ ಶುರು ಮಾಡ್ತೋ, what was her demand? ನಾನೆಲ್ಲಿ ಕೇಳ್ತಾ ಇದ್ದೀನಿ ನನ್ನ ಮಗಳನ್ನು ಅತ್ಯಾಚಾರ ಮಾಡಿದವರಿಗೆ ಶಿಕ್ಷೆ ಕೊಡಿಸಿ ಅಂತ. ನನ್ನ ಮಗಳ ಅತ್ಯಾಚಾರದ ಕೇಸ್ ತನಿಖೆನೇ ಮಾಡೋದು ಬೇಡ, ಅಸ್ಥಿ ಕೊಡಿ ಸಾಕು ಅಂತ. ಅಸ್ಥಿ ಕೊಡಿ ಸಾಕು. ಅಸ್ಥಿ ಕೊಟ್ಟರೆ ಸನಾತನ ಹಿಂದೂ ಸಂಪ್ರದಾಯದಂತೆ ಮಣ್ಣು ಮಾಡ್ತೀನಿ, ಅಂತ್ಯ ಸಂಸ್ಕಾರ ಮಾಡ್ತೀನಿ, ಸನಾತನ ಬ್ರಾಹ್ಮಣ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರ ಮಾಡ್ತೀನಿ ವಾಸ್ ಹರ್ ಡಿಮಾಂಡ್. ಅರೆ, ನನ್ನ ಮಗಳ ರೇಪ್ ಆಗಿದೆ, ಕೊಲೆ ಆಗಿದೆ, ನಾಪತ್ತೆ ಆಗಿದ್ದಾಳೆ, ಅದು ಯಾವುದೂ ತನಿಖೆ ಮಾಡಬೇಡಿ, ಅಸ್ಥಿ ತೆಗೆದುಕೊಡಿ ಸಾಕು. ಏನು ಪೊಲೀಸರು ಅಂದರೆ ಇವ್ರು ಮನೆ ಜೀತದಾಳ ಅನ್ಕೊಂಡಿದ್ದಾರಾ ಇವರು? ಕಂಪ್ಲೇಂಟ್ ಬರೆದು ಕೊಡೋದಪ್ಪ, ನಾನು ಇಂಥ ಜಾಗದಲ್ಲಿ ನಿಂತಿದ್ದಾಗ ಇಂಥ 5 ಜನ ಬಂದು ನನ್ನನ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗಿ ನನ್ನ ಮೇಲೆ ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಗ್ಯಾಂಗ್ ರೇಪ್ ಆದ ಜಾಗದಲ್ಲಿ ನಾನು ನನ್ನ ಬಂಗಾರ ಚೈನ್ ಕಳ್ಕೊಂಡಿದ್ದೀನಿ, ಗ್ಯಾಂಗ್ ರೇಪ್ ಎಲ್ಲ ಬಿಟ್ಬಿಡಿ, ಬಂಗಾರ ಚೈನ್ ಒಂದು ಹುಡುಕಿ ಕೊಡಿ ಅಂತ ಕಂಪ್ಲೇಂಟ್ ಕೊಟ್ರೆ ಅಂದರೆ ನೋಡ್ರಿ ಇದನ್ನ ಹೆಂಗಿದೆ. ಧರ್ಮಸ್ಥಳದ ವಿರುದ್ಧ ನಡೆದಂಥ ದೊಡ್ಡದೊಂದು ಷಡ್ಯಂತ್ರವನ್ನ ಬಯಲು ಮಾಡಿದ್ದೇವೆ. ಸುಜಾತ ಅಕ್ಕನ ಗಂಡ ಮಹಾಬಲೇಶ್ವರ ಮಧ್ಯಸ್ಥ ಬಂದು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಎದುರು ಸುಜಾತಾಗ ಮಗಳೇ ಇರಲಿಲ್ಲ ಅಂತ ಹೇಳುವುದರೊಂದಿಗೆ ಆರಂಭಗೊಂಡ್ತಿದೆಯಲ್ಲ, ಹೇಳುವುದರೊಂದಿಗೆ ಆರಂಭಗೊಂಡಿತು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಬಗ್ಗೆ ನಾವು ಮಾಡಿದ ತನಿಖಾ ಪತ್ರಿಕೋದ್ಯಮದ ಬಗ್ಗೆ, ಇದರಲ್ಲಿ ಭಾಗಿಯಾದಂಥ ನನ್ನ ತಂಡದ ಬಗ್ಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ, ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ತನಿಖಾ ಪತ್ರಿಕೋದ್ಯಮ ಅಂದರೆ ಸುಮ್ಮನೆ ಕೆಚಪ್ನಲ್ಲಿ ಅಜಿನೋಮೋಟೋ ಸೇರಿಸಿರ್ತಾರೆ ಅಂತ ಹೇಳ್ಕೊಂಡಿರೋದಷ್ಟೇ ಅಲ್ಲ ರೀ ತನಿಖಾ ಪತ್ರಿಕೋದ್ಯಮ. ನೋ, ಟೊಮ್ಯಾಟೊ ಕೆಚಪ್ನಲ್ಲಿ ಅಜಿನೋಮೋಟೋ ಸೇರಿಸಿ ಅದಷ್ಟೇ ಅಲ್ಲ ತನಿಖಾ ಪತ್ರಿಕೋದ್ಯಮ. This is what it is. We have set a standard. ತನಿಖಾ ಪತ್ರಿಕೋದ್ಯಮದ ಸ್ಟ್ಯಾಂಡರ್ಡ್ ಅನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಸೆಟ್ ಮಾಡಿದೆ. ನಾವು ಬೆನ್ನತ್ತಿ ವರದಿ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ಅನೇಕರು ಕೇಳೋದು, ಸುಜಾತಾ ಭಟ್ಗೆ ಮಗಳಿದ್ಲೋ ಇಲ್ವೋ ಅನ್ನೋದನ್ನು SIT ನೋಡ್ಕೊಳ್ಳುತ್ತೆ, ಸುವರ್ಣ ನ್ಯೂಸ್ ಯಾಕೆ ಅದಕ್ಕೆ ತಲೆ ಹಾಕಬೇಕು ಅಂತ. ಅವ್ರಿಗೆ ನಾನು ಕೇಳಿದ ಪ್ರಶ್ನೆ ಅಷ್ಟೇ, ನೀವು ವಿಡಿಯೋ ಮಾಡುವಾಗ ಅದು ನೆನಪಾಗ್ಲಿಲ್ವಾ? ಬಹಳ ಮನಸ್ಸಿಗೆ ತಾಗುವಂತೆ ವಿಡಿಯೋ ಮಾಡಿದ್ರಿ. ಇದೇ ಗಿರೀಶ್ ಮಠ, ನೀವು ಮಜಾ ನೋಡಿ, ಇವತ್ತು ಬೆಳಗ್ಗೆ 9 ಗಂಟೆಗೆ ಬ್ರೇಕ್ ಮಾಡಿದಾಗ ಅದೇ ಸುದ್ದಿ ಹೇಳಿದೆ ನಾನು. ಅನನ್ಯ ಭಟ್ ಅನ್ನೋ ಹೆಸರಿಟ್ಟಿದ್ದು ಗಿರೀಶ್ ಮಟ್ಟಣ್ಣವರ್. ಆಕೆ ಮಣಿಪಾಲದ ಮೆಡಿಕಲ್ ಕಾಲೇಜಿನಲ್ಲಿ ಫಸ್ಟ್ ಇಯರ್ MBBS ಓದ್ತಾ ಇದ್ಲು ಅನ್ನೋ ಕಥೆ ಬರೆದಿದ್ದು ಗಿರೀಶ್ ಮಟ್ಟಣ್ಣವರ್. ಈಕೆ CBIನಲ್ಲಿ ಕೆಲಸ ಮಾಡ್ತಾ ಇದ್ಲು ಅನ್ನುವ ಕಥೆ ಕೂಡ ಆ ಸ್ಕ್ರಿಪ್ಟು ಗಿರೀಶ್ ಮಟ್ಟಣ್ಣವರ್ದೆ.
2005ಕ್ಕೆ ನಾನು ಕಲ್ಕತ್ತಾದಿಂದ ಬೆಂಗಳೂರಿಗೆ ಬಂದೆ. ಅನ್ಕೊಂಡಿದ್ದು ಯಾರು ಚೆಕ್ಕೆ ಮಾಡೋದಿಲ್ಲ ಅಂತ ಅನ್ಕೊಂಡ್ರಿ ಇವರು. ಈಗ ಸೌಜನ್ಯ ಕೇಸ್ನಲ್ಲಿ ಹೇಳಿದ್ದೆಲ್ಲವೂ ನಡೆದ್ಬಿಡ್ತು, ಹೇಳಿದ್ದೆಲ್ಲವೂ ನಡೆದ್ಬಿಡ್ತು, ಹಾಗೆ ಇದರಲ್ಲೂ ಆಗುತ್ತೆ ಅಂತ ಅನ್ಕೊಂಡ್ರು. 2005 ಕಲ್ಕತ್ತಾದಿಂದ ಬೆಂಗಳೂರಿಗೆ ಬಂದೆ. ನಮ್ಮ ತನಿಖೆ ಹೇಳ್ತು ರಿಪ್ಪನ್ಪೇಟೆಯಿಂದ ಬೆಂಗಳೂರಿಗೆ ಬಂದಿರೋದು. 1998 to 2005 she was in Ripponpet. ಇಷ್ಟೆಲ್ಲ ಕತೆ ಹೆಣದ ಗಿರೀಶ್ ಮಟ್ಟಣ್ಣವರು ಕತೆ ಫಸ್ಟ್ ಕತೆ ರೆಡಿ ಆಗುತ್ತೆ. ಒಂದು ಹುಡುಗಿ ಧರ್ಮಸ್ಥಳದಲ್ಲಿ ಮಿಸ್ ಆದ್ಲು ಅನ್ನೋ ಕತೆ ರೆಡಿ ಆಗುತ್ತೆ. ಕತೆ ಬರೆದಂಥ ಗಿರೀಶ್ ಮಟ್ಟಣ್ಣವರಿಗೆ ಹೆಸರೇನಿಡೋದು ಅಂತ ಬರುತ್ತೆ. ಹೆಸರೇನಿಡೋದು ಆಕೆಗೆ ಅಂತ. ಈ ಅಜ್ಜಿಗೆ ಸುಜಾತಾಗ ಒಂದು ಸ್ವಲ್ಪ ಮರು, ಈಗ ಹೇಳಿದ್ದು ಇನ್ನೊಂದು ಸ್ವಲ್ಪ ಹೊತ್ತಿಗೆ ನೆನಪಿರಲ್ಲ. ನಾಳೆ ಕತೆ ಹೇಳುವಾಗ ಇವರೊಂದು ಹೆಸರು ಹೇಳಿ, ಒಂದು ಕಡೆ ಒಂದು ಹೆಸರು, ಇನ್ನೊಂದು ಕಡೆ ಇನ್ನೊಂದು ಹೆಸರು, ಮತ್ತೊಂದು ಕಡೆ ಮತ್ತೊಂದು ಹೆಸರು ಹೇಳ್ಬಿಟ್ರೆ ಎಲ್ಲ ಎಕ್ಸ್ಪೋಸ್ ಆಗಿಬಿಡುತ್ತಲ್ಲ. ಅದಕ್ಕೆ ಯೋಚನೆ ಮಾಡ್ತಾರೆ ಇವ್ರು ಏನು ಹೆಸರು ಇಡೋದು ಅಂತ. ಇವರ ತಂಡದಲ್ಲಿ ಅನನ್ಯ ಅನ್ನೋ ಒಬ್ಬರು ಅಡ್ವೊಕೇಟ್ ಇದ್ರು. ಆ ಅನನ್ಯ ಅಡ್ವೊಕೇಟು ಸುಜಾತ ಕ್ಲೋಸ್ ಆಗಿದ್ರು. ಅನನ್ಯ ಅನ್ನೋ ಹೆಸರು ಸುಜಾತಾಗ ರಿಜಿಸ್ಟರ್ ಆಗಿತ್ತು. ದಿನ ಬೆಳಗಾದ್ರೆ ಅನನ್ಯ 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 ಅಂತ ಕರೆಯೋದು, ಮಾತಾಡೋದು, ಕರೆಯೋದು, ಮಾತಾಡೋದು. ಗಿರೀಶ್ ಮಟ್ಟಣ್ಣವರು ಸುಜಾತ ಮಗಳಿಗೆ, ಇಲ್ಲದೇ ಇದ್ದ ಮಗಳಿಗೆ ಅನನ್ಯ ಅಂತ ಹೆಸರಿಟ್ಟಿದ್ದು, ಅನನ್ಯ ಅಂತ ಹೆಸರಿಟ್ಟಿದ್ದು. ಮತ್ತು ಭಟ್, ಅದು ಬ್ರಾಹ್ಮಣ ಸೆಂಟಿಮೆಂಟನ್ನು ಕೆಣಕದಕ್ಕೆ. ಈ ಇಡೀ ತಂಡ ಇದರಲ್ಲಿ ಹಾಕಿರುವ, ಇದರಲ್ಲಿ ಖರ್ಚು ಮಾಡಿರುವಷ್ಟು ತಲೆನ ಇನ್ಯಾವುದಾದ್ರಲ್ಲೂ ಖರ್ಚು ಮಾಡಿದರೆ ದೇಶ ಉದ್ಧಾರ ಆಗಿಬಿಟ್ಟಿರೋದು. ಅನಾಮಿಕ ದೂರುದಾರನ ವಿಷಯದಲ್ಲಿ ದಲಿತ್ ಸೆಂಟಿಮೆಂಟ್ ಕೆರಳಬೇಕು, ಸುಜಾತ ವಿಷಯದಲ್ಲಿ ಬ್ರಾಹ್ಮಣ ಸೆಂಟಿಮೆಂಟ್ ಕೆರಳಬೇಕು. ಭಟ್ ಅನ್ನುವ ಸರ್ನೇಮು, ಭಟ್ ಅನ್ನುವ ಸರ್ನೇಮ್ ಕೊಟ್ಟರು. ಅನಿಲ್ ಭಟ್ಟು ಇಲ್ಲ, ಅನನ್ಯ ಭಟ್ಟು ಇಲ್ಲ. ಇಂಟ್ರೆಸ್ಟಿಂಗ್ಲಿ ಅನನ್ಯ ಭಟ್ ಅನ್ನುವ ಹೆಸರು ಕೊಟ್ಟ ಗಿರೀಶ್ ಮಟ್ಟಣ್ಣವರ್ ತಾವು ಬರೆದ ಕಥೆನ ತಾವೇ ಮರ್ತು ಬಿಟ್ರು. ಅನನ್ಯ ಭಟ್ ಅನ್ನೋ ಹೆಸರು ಕೊಟ್ಟಿದ್ದೇ ಗಿರೀಶ್ ಮಟ್ಟಣ್ಣವರು. MBBS first year ಅನ್ನೋ ಹೆಸರು ಕೊಟ್ಟ ವಿಷಯ ಹೇಳಿದ್ದೆ ಗಿರೀಶ್ ಮಟ್ಟಣ್ಣವರು. ಧರ್ಮಸ್ಥಳದ ದೇವಸ್ಥಾನದ ಒಳಗೆ ಅನನ್ಯ ಭಟ್ನನ್ನ ಕರೆದುಕೊಂಡು ಹೋಗುವುದನ್ನು ನೋಡಿದ್ದೇವೆ ಅಂತ ಹೇಳುವ ಪ್ರತ್ಯಕ್ಷದರ್ಶಿಗಳಿದ್ದಾರೆ ಅನ್ನುವ ಕಥೆ ಬರೆದದ್ದು ಗಿರೀಶ್ ಮಟ್ಟಣ್ಣವರೇ. ಅಂತಿಮವಾಗಿ ಗಿರೀಶ್ ಮಟ್ಟಣ್ಣವರೇ ಆ ಕಥೆ ಮರ್ತು ಬಿಟ್ರು. ಕಥೆ ಮರ್ತಿದ್ದೆ ಗಿರೀಶ್ ಮಟ್ಟಣ್ಣವರು. ಸುಜಾತಾ ಭಟ್ಗೆ ಮರುವಿದೆ, ಅಂತ ಕಥೆ ಹೇಳಿ, ಆ ಕಥೆನ ಕ್ಯಾಮರಾ ಮುಂದೆ ಹೇಳುವಾಗ ಗಿರೀಶ್ ಮಟ್ಟಣ್ಣವರೇ ಮರೆತು. ಅನನ್ಯ ಭಟ್ ಹೋಗಿ ಸಹನಾ ಭಟ್ ಆಯಿತು, ಫಸ್ಟ್ ಇಯರ್ MBBS ಹೋಗಿ ಫೈನಲ್ ಇಯರ್ MBBS ಆಯಿತು. ದೇವಸ್ಥಾನದ ಒಳಗೆ ಕರ್ಕೊಂಡು ಹೋಗಿದ್ದನ್ನು ನೋಡಿದವರಿದ್ದಾರೆ ಅನ್ನೋದು ಹೋಗಿ ರೇಪ್ ಮಾಡಿ ಮರ್ಡರ್ ಮಾಡಿ ಹೆಣ ಹೂತು ಹಾಕಿದ್ದನ್ನೇ ನೋಡಿದವರಿದ್ದಾರೆ ಅಂತಾಯ್ತು ಗಿರೀಶ್ ಮಟ್ಟಣ್ಣವರು ಹೇಳು ಬಾಯಲ್ಲಿ. ಸ್ವಲ್ಪ ರಫಾಗಿ ಕೇಳ್ತಿದ್ದೀನಿ ಅಂತ ಅನ್ಕೊಂಡ್ರೆ that's okay. ಏನು ತಗೊಂಡು ಹೊಡಿಬೇಕು ಈ ಮನುಷ್ಯನ? ಈ ಮನುಷ್ಯನನ್ನು ಏನು ತಗೊಂಡು ಹೊಡಿಬೇಕು? ಇಲ್ಲದೆ ಇರುವ ಅನನ್ಯ ಭಟ್ ಅನ್ನುವ ಪಾತ್ರ ಸೃಷ್ಟಿಸಿ, ಇಲ್ಲದೆ ಇರುವ ಅನನ್ಯ ಭಟ್ ಅನ್ನುವ ಪಾತ್ರ ಸೃಷ್ಟಿ ಮಾಡಿ ಆಕೆಯನ್ನು ಧರ್ಮಸ್ಥಳದಲ್ಲಿ ರೇಪ್ ಆ್ಯಂಡ್ ಮರ್ಡರ್ ಮಾಡಲಾಯಿತು, ಗ್ಯಾಂಗ್ ರೇಪು ಮರ್ಡರ್ ಮಾಡಲಾಯಿತು ಅನ್ನುವ ಕಥೆಯನ್ನು ತಾನು ಹೇಳಿದ್ದಲ್ಲದೆ, ಆ ವಯಸ್ಸಲ್ಲಿ ಅಜ್ಜಿ ಹತ್ರ ಎಳ್ಸಿದ್ರಲ್ರಿ ಕೂತ್ಕೊಂಡು. ಆ ವಯಸ್ಸಲ್ಲಿ ಅಜ್ಜಿ ಹತ್ರ ನನ್ನ ಪೂರ್ವಿಕರ ಜಮೀನು ಧರ್ಮಸ್ಥಳದವರಿಗೆ ದಾನವಾಗಿ ನಮ್ಮ ಚಿಕ್ಕಪ್ಪ ಕೊಟ್ಟಿದ್ದಾರೆ, ನನಗೆ ಅದರಲ್ಲಿ ಒಂದಷ್ಟು ದುಡ್ಡು ಕೊಡಿಸಿ ಅಂತ ಬಂದಿದ್ದ ಅಜ್ಜಿ ಹತ್ರ ಅನನ್ಯ ಭಟ್ ಅನ್ನೋ ಕಥೆ ಹೇಳಿಸಿ, ಈ ಕಥೆಯ ಕಾರಣಕ್ಕಾಗಿ ಧರ್ಮಸ್ಥಳದ ಮಾನ ಮರ್ಯಾದೆ ಅಲ್ ಜಜೀರಾದಲ್ಲಿ ಹರಾಜು ಹಾಕೋ ಹಂಗೆ ಮಾಡಿದ್ರಲ್ಲ, BBCಲಿ ಹರಾಜು ಹಾಕೋ ಹಂಗೆ ಮಾಡಿದ್ರಲ್ಲ, ಜರ್ಮನಿಯ ನ್ಯೂಸ್ ಪೇಪರ್ಗಳು mass murder in Hindu temple town ಅಂತ ಬರೆಯೋ ಹಂಗೆ ಮಾಡಿದ್ರಲ್ಲ. ಏನು ತಗೊಂಡು ಹೊಡಿಬೇಕು? ಏನು ತಗೊಂಡು ಹೊಡಿಬೇಕು? ನಿಮ್ಮನ್ನು ಈ ಸಮಾಜ ಯಾಕೆ ಸಹಿಸಿಕೊಳ್ಳಬೇಕು? ಯಾಕೆ ತಾಳಿಕೊಳ್ಳಬೇಕು ನಿಮ್ಮನ್ನು ಈ ಸಮಾಜ? ಬಹಳ ನೋವಿನಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ನೀವು ಹೇಳಿದ ಕಥೆಗಳನ್ನೆಲ್ಲ ಜನ 13 ವರ್ಷ ನಂಬ್ಕೊಂಡು ಬಂದರು ಅನ್ನೋ ಕಾರಣಕ್ಕೆ ಇಂಥ ಕಥೆನ ಹುಟ್ಟಾಕದು. ಸೌಜನ್ಯ ರೇಪ್ ಆ್ಯಂಡ್ ಮರ್ಡರ್ ವಿಷಯದಲ್ಲಿ ನೀವು ಹೇಳಿದ್ದೆಲ್ಲವನ್ನೂ ಜನ ಕೇಳಿದ್ರು, ನೀವು ಆಡಿದ ಮಾತುಗಳಿಗೆಲ್ಲ ಚಪ್ಪಾಳೆ ಹೊಡೆದ್ರು, ನೀವು ಇಟ್ಟ ಹುಂಡಿಗೆ ದುಡ್ಡು ಹಾಕಿದ್ರು, ನಿಮ್ಮ ಜೀವನ ನಡ್ಕೊಂಡು ಹೋಯ್ತು 13 ವರ್ಷ ಐಷಾರಾಮಿಯಿಂದ. ಹಂಗಂತ ಹಿಂಗೆಲ್ಲ ಸುಳ್ಳು ಹೇಳ್ಸದ? ಧರ್ಮಸ್ಥಳ ವಿರೋಧಿ ಗ್ಯಾಂಗ್ ಎಕ್ಸ್ಪೋಸ್ ಆಯ್ತು ಇವತ್ತು, ಎಕ್ಸ್ಪೋಸ್ ಆಯಿತು. ಈ ವಿಷಯದಲ್ಲಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಬಗ್ಗೆ, ನಮ್ಮ ತನಿಖಾ ತಂಡದ ಬಗ್ಗೆ ನನಗೆ ಹೆಮ್ಮೆ ಇದೆ, ಖುಷಿ ಇದೆ, ಸಂತೋಷ ಇದೆ. ಇನ್ವೆಸ್ಟಿಗೇಟಿಂಗ್ ಜರ್ನಲಿಸಮಲ್ಲಿ ಹೊಸ ಸ್ಟ್ಯಾಂಡರ್ಡ್ ಸೆಟ್ ಮಾಡಿದ್ದೀವಿ, ಹೊಸ ಸ್ಟ್ಯಾಂಡರ್ಡ್ ಸೆಟ್ ಮಾಡಿದ್ದೀವಿ. ಇದನ್ನು ಮಾಡದೇ ಹೋಗಿದ್ದರೆ ಜಸ್ಟಿಸ್ ಫಾರ್ ಅನನ್ಯ ಭಟ್ ಅನ್ನೋ ದೊಡ್ಡ ಮೂಮೆಂಟ್ ಶುರುವಾಗ್ತಿತ್ತು. ನೋಡಿದ್ರಲ್ಲ ಸಮೀರ್ ಮಾಡಿದ ವಿಡಿಯೋ, ಛತ್ರಿ ಏರ್ಸೋದು, ಛತ್ರಿ ಇಳಿಸೋದು, ಛತ್ರಿ ಏರ್ಸೋದು, ಛತ್ರಿ ಇಳಿಸೋದು. ಅನನ್ಯ ಭಟ್ ಅನ್ನೋ ಫಸ್ಟ್ ಇಯರ್ MBBS student, ಅದಕ್ಕೆ ಸಹಾಯಕವಾಗುವಂತೆ AI ಫೋಟೋಗಳು. This is exposed.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.